ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಆದ್ಯ ಕನ್ನಡ ಲಾಗ್ಗೆ ಸ್ವಾಗತ. ಫ್ರೆಂಡ್ಸ್, ನಾವಿವತ್ತು ಯುಗಾದಿ ಸಂಭ್ರಮನ ಸೆಲೆಬ್ರೇಟ್ ಮಾಡೋಣ ಅಂತ ಇಲ್ಲಿ ಜೆ ಎಸ್ ಡಬ್ಲ್ಯೂ ಅವರು ಒಂದು ಪ್ರೋಗ್ರಾಮನ್ನು ಏರ್ಪಡಿಸಿದ್ರು. ಅಲ್ಲಿಗೆ ಹೋಗಿದ್ವಿ ಯುಗಾದಿ ಸಂಭ್ರಮ ಅಂತ. ತುಂಬಾ ಖುಷಿಯಾಯಿತು ಫ್ರೆಂಡ್ಸ್, ತುಂಬಾ ಚೆನ್ನಾಗಿತ್ತು. ನೀವು ಇಲ್ಲಿ ನೋಡ್ತಾ ಇರ್ಬೋದು ಎಂಟ್ರೆನ್ಸಲ್ಲಿ ಯಾವ ಥರ ಲೈಟ್ಸಿಂದ ಎಲ್ಲ ಅರೇಂಜ್ಮೆಂಟ್ ಮಾಡಿದ್ದಾರೆ ಅಂತ. ತುಂಬಾ ಸಖತ್ತಾಗಿತ್ತು ಕೂಡ, ತುಂಬ ಜನ ಸೇರಿದರು. ಹಾಗೆಯೇ ಆರ್ಕೆಸ್ಟ್ರಾದವರು ಕೂಡ ಬಂದಿದ್ದರು, ತುಂಬಾ ಚೆನ್ನಾಗಿತ್ತು. ಇವಾಗ ನಾವು ಎಂಟು ಗಂಟೆಗೆಲ್ಲ ನಾವು ಅಲ್ಲಿಗೆ ಹೊರಟ್ವಿ. ಅಂದರೆ ಅವ್ರದ್ದು ಸ್ವಾಮೀಜಿಯವರೆಲ್ಲ ಬಂದಿದ್ದರು. ಇವಾಗ ನೋಡಿ ಇಲ್ಲಿ ರಂಗೋಲಿ ಹಾಕಿದ್ದಾರೆ, ಮಡಿಕೆ ಎಲ್ಲ ಇಟ್ಟಿದ್ದರು. ಅದಕ್ಕೆ ನಮ್ಮ ಆದ್ಯ ಮತ್ತು ನಮ್ಮ ಫ್ರೆಂಡ್ ಮಕ್ಕಳು ನಿಂತ್ಕೊಂಡು ಫೋಟೋಸ್ ಎಲ್ಲ ತೆಗೆಸ್ಕೊಂಡು ನೋಡ್ತಾ ಇರ್ಬೋದು ನೀವು ಇಲ್ಲಿ ಎಂಟ್ರೆನ್ಸಲ್ಲಿ ಎಷ್ಟು ಚೆನ್ನಾಗಿದೆ ಅಂತ. ಸರಿಗಮಪದವರೆಲ್ಲ ಬಂದಿದ್ದರು, ತುಂಬಾ ಚೆನ್ನ ಚೆನ್ನಾಗಿರೋ ಹಾಡು ಹಾಡಿದ್ರು. ಜಸ್ ಕಿರಣ್ ಆಗಿರ್ಬೋದು, ಹಾಗೆಯೇ ಪೃಥ್ವಿ ಭಟ್ ಅವರು ಮತ್ತು ಐಶ್ವರ್ಯ, ಹಾಗೆಯೇ ಹರ್ಷ ಅವರು, ಸಂತೋಷ್ ಅವರು ಎಲ್ಲರೂ ಕೂಡ ಬಂದಿದ್ದರು. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಯುಗಾದಿ ಸಂಭ್ರಮನ ಸೆಲೆಬ್ರೇಟ್ ಮಾಡ್ತಿದ್ದಾರೆ ಎಲ್ಲರೂ ಅಂತ. ನಮ್ಮ ಆದ್ಯ ಮತ್ತು ಅನು ಇಬ್ಬರು ಕೂಡ ಫೋಟೋಸ್ ಎಲ್ಲ ತೆಗೆಸ್ಕೊಂಡ್ರು. ಇಲ್ಲಿ ನೋಡ್ತಾ ಇರ್ಬೋದು ನೀವು ಮರಗಳಿಗೆಲ್ಲ ಲೈಟ್ಸಿಂದ ಎಷ್ಟೊಂದು ಚೆನ್ನಾಗಿ ಡೆಕೋರೇಟ್.
ಹಾಯ್ ಫ್ರೆಂಡ್ಸ್ ಫ್ರೆಂಡ್ಸ್ ನೋಡಿ, ನಾನು ನಮ್ಮ ಫ್ರೆಂಡು ಎಲ್ಲ ಯುಗಾದಿ ಹಬ್ಬನ ಸೆಲೆಬ್ರೇಟ್ ಮಾಡೋಣ ಅಂತ ಇವಾಗ ವಿದ್ಯಾನಗರಕ್ಕೆ ಬಂದಿದ್ದೀವಿ ಫ್ರೆಂಡ್ಸ್. ಇವತ್ತು ಹೇಗೆ ಯುಗಾದಿ ಹಬ್ಬನ ಸೆಲೆಬ್ರೇಟ್ ಮಾಡ್ತೀವಿ ಎಲ್ಲವನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ, ಬನ್ನಿ ನೋಡ್ಕೊಂಡು ಬರೋಣ. ನೋಡಿ ಹಾಯ್ ಮಾಡ್ತಿದ್ರು ಮಕ್ಕಳು, ಹಾಯ್ ಮಾಡಿ. ತುಂಬಾ ಚೆನ್ನಾಗಿ ಯುಗಾದಿನ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ. ಹಾ ಆದ್ಯ ನೋಡಿ ಇಬ್ರು ಈ ತರ ರೆಡಿ ಆಗಿದ್ದಾರೆ ನೋಡಿ ಫ್ರೆಂಡ್ಸ್. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ ಫ್ರೆಂಡ್ಸ್, ಮುಂದೆ ಇನ್ನೂ ಚೆನ್ನಾಗಿರುತ್ತೆ. ಹೇಗೆಲ್ಲ ನಾವು ಎಂಜಾಯ್ ಮಾಡ್ತೀರಿ ಅಂತ ಎಲ್ಲ ಈ ವಿಡಿಯೋದಲ್ಲಿ ತಿಳಿಸಿದ್ದೀನಿ ಫ್ರೆಂಡ್ಸ್, ಓಕೆನಾ ಫ್ರೆಂಡ್ಸ್. ಇಲ್ಲಿ ಊಟದ ವ್ಯವಸ್ಥೆ ಕೂಡ ಮಾಡಿದ್ದಾರೆ. ಇರಿ ಫ್ರೆಂಡ್ಸ್, ತೋರಿಸ್ತೀನಿ ನಿಮಗೆ ಒಂದು ನಿಮಿಷ.
ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಇಲ್ಲಿ ಊಟದ ವ್ಯವಸ್ಥೆ ಕೂಡ ಮಾಡಿದರು ಅವರು. ಹಾಗೆಯೇ ಊಟ ಕೂಡ ತುಂಬಾ ಚೆನ್ನಾಗಿತ್ತು. ಒಂಬತ್ತುವರೆ ಸುಮಾರಿಗೆ ಊಟ ಎಲ್ಲ ಕೂಡ ನಮ್ಮದು ಮುಗಿಸ್ಕೊಂಡ್ವಿ ನಾವು. ಹಾಗೆಯೇ ಅದಾದ ನಂತರ ನಾವಿಲ್ಲಿ ಸಂಗೀತ ಕಾರ್ಯಕ್ರಮ ಇತ್ತು. ನಾನು ಹೇಳಿದಾಗೆ ನಿಮಗೆ ಸರಿಗಮಪದವರೆಲ್ಲ ಒಳ್ಳೊಳ್ಳೆ ಸಿಂಗರ್ಸ್ ಕೂಡ ಬಂದಿದ್ದರು, ತುಂಬ ಚೆನ್ನಾಗಿತ್ತು. ನಾವು ಹತ್ರನೇ ಹೋದ್ವಿ, ದೂರಿಂದ ಅಷ್ಟೊಂದು ಕ್ಲೇ ಸರಿಯಾಗಿ ಕಾಣಿಸ್ತಿಲ್ಲ ಅಂದ್ಬಿಟ್ಟು ಹತ್ರನೇ ಹೋದ್ವಿ. ಹಾಗೆಯೇ ತುಂಬಾ ಖುಷಿಯಾಯಿತು ಫ್ರೆಂಡ್ಸ್ ನಮಗಂತೂ. ತುಂಬ ಚ ಒಳ್ಳೊಳ್ಳೆ ಹಾಡನ್ನು ಹಾಡ್ತಾಯಿದ್ರು. ಅದು ನಮ್ಮ ಆದ್ಯನ ಫೇವ್ರೇಟ್ ಆದಂತಹ ಕೃಷ್ಣನ ಪ್ರಣಯ ಸಖಿ ಹಾಡು ಹಾಡಿ ನಮ್ಮ ಆದ್ಯ ಅಂತೂ ಫುಲ್ಲು ಡ್ಯಾನ್ಸ್ ಮಾಡ್ತಾಯಿದ್ಲು. ಬಟ್ ಇದೆಲ್ಲ ಹಾಕಿದ್ರೆ ಕಾಪಿರೈಟ್ ಬರುತ್ತೆ ಅಂತ ನಾನು ಸಾಂಗ್ಸ್ ಎಲ್ಲ ಹಾಕ್ತಾಯಿಲ್ಲ, ಜಸ್ಟ್ ನಾನು ವಾಯ್ಸ್ ಕೊಡ್ತಾಯಿದ್ದೀನಿ ಅಷ್ಟೇ. ಇದು ಎಂಡಲ್ಲಿ ಎಲ್ಲರೂ ಸೇರಿಬಿಟ್ಟು ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು ಅನ್ನೋ ಹಾಡನ್ನು ಹಾಡ್ತಾಯಿದ್ರು ಫ್ರೆಂಡ್ಸ್. ತುಂಬಾ ಖುಷಿಯಾಯಿತು. ಇದೆಲ್ಲವನ್ನು ಮುಗಿಸ್ಕೊಂಡು ನಾವು ಬರೋಷ್ಟೊತ್ತಿಗೆ ಹನ್ನೆರಡು ಗಂಟೆ ಆಗಿತ್ತು. ನಮ್ಮ ನಮ್ಮ ಮನೆಯವ್ರ ಫ್ರೆಂಡ್ ಅವ್ರ ಕಾರಲ್ಲಿ ನಾವು ಹೋಗಿದ್ದಾಗಿತ್ತು. ಮನೆಗೆ ಬಂದು ಮಲಗುವಷ್ಟೊತ್ತಿಗೆ ಒಂದೂವರೆ ಆಗಿತ್ತು. ಆದರೆ ಯುಗಾದಿ ಸಂಭ್ರಮ ಮಾತ್ರ ತುಂಬಾ ಚೆನ್ನಾಗಿ ಮಾ ಆಚರಿಸಿದ್ವಿ ನಾವು.
ಹಾಗೆಯೇ ಬೆಳಿಗ್ಗೆ ನಾವು ಮನೇಲೂ ಕೂಡ ತುಂಬ ದೇವರಿಗೆಲ್ಲ ಪೂಜೆ ಮಾಡಿ ಅಡುಗೆ ಎಲ್ಲ ಮಾಡಿ ಆಮೇಲೆ ಎಲ್ಲ ಚೆನ್ನಾಗಿ ಯುಗಾದಿಯನ್ನು ಮನೇಲೂ ಕೂಡ ಸೆಲೆಬ್ರೇಟ್ ಮಾಡಿದ್ವಿ. ಹಾಗೆಯೇ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಫ್ರೆಂಡ್ಸ್ ಪ್ಲೀಸ್ ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಹಾಗೆ ಸ್ಕಿಪ್ ಮಾಡದೆ ನೋಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಪ್ಲೀಸ್ ನನಗೆ ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ನಾನು ಇನ್ನೂ ಹೆಚ್ಚು ಹೆಚ್ಚು ಇದೇ ಥರ ವೀಡಿಯೋಸ್ನ ಹಾಕ್ತಾ ಇರ್ತೀನಿ. Okay friends, bye.